ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಬೆಳ್ಳಂಬೆಳಿಗ್ಗೆ ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮೀ ಹೆಬ್ಬೇಳ್ಕರ್ ಅವರು ಭರ್ಜರಿ ಗುಡ್ಡಿ ಗೊಡ್ಡಿಸ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಇಲ್ಲಿ ಯಾವೆಲ್ಲ ಮಹಿಳೆಯರು ಇನ್ನು ಕೂಡ ನಮಗೆ ಇಪ್ಪತ್ತೊಂದನೇ ಕಂದ್ರ ಹಣ ಬಂದಿಲ್ಲ ಅಂತ ಇದ್ರು ನಿನ್ನೆ ಸೋಮವಾರ ತಾರೀಕು ಮೂವತ್ತರಂದು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇಪ್ಪತ್ತೊಂದನೇ ಕಂದ್ರ ಹಣ ಬಿಡುಗಡೆ ಆಗಲು ಶುರುವಾಗಿರುವಂಥದ್ದು ಹೌದು ಸ್ನೇಹಿತರೆ ಇಪ್ಪತ್ತನೇ ಕಂದ್ರಹಣ ಪಡೆದು ಇಪ್ಪತ್ತೊಂದನೇ ಕಂದ್ರಹಣ ಇನ್ನು ಕೂಡ ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಯಾವ ಅವಾಗ ಜಮಾ ಆಗುತ್ತೆ ಅಂತ ದಿನಾಲೂ ಕಮೆಂಟ್ಸ್ ಅನ್ನ ಮಾಡ್ತಾನಿದ್ದ ಮಹಿಳೆಯರಿಗೆ ಇಲ್ಲಿ ಖುದ್ದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರೇ ಭರ್ಜರಿ ಬಂಪರ್ ಗುಡ್ನೇಸ್ ಅನ್ನ ಕೊಟ್ಟಿದ್ದಾರೆ ಹೌದು ಸ್ನೇಹಿತರೆ ಕೊನೆಗೂ ಇಲ್ಲಿ ಇಪ್ಪತ್ತೊಂದನೇ ಕಂದಿನ ಹಣ ಕೆಲವು ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಹೌದು ಸ್ನೇಹಿತರೆ ಇಲ್ಲಿ ಸ್ವಲ್ಪ ಜನ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಇಪ್ಪತ್ತನೇ ಕಂತರ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗಿರುವಂತದ್ದು ಹೌದು ಸೊ ಹಾಗಾದ್ರೆ ಈ ಒಂದು ವಿಡದಲ್ಲಿ ಇಪ್ಪತ್ತೊಂದನೇ ಕಂದ್ರೆ ಹಣ ಯಾವೆಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಹಾಗೆ ಇವತ್ತು ಮಂಗಳವಾರ ತಾರೀಕು ಒಂದರಂದು ಯಾವೆಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತೊಂದನೇ ಕಂದ್ರೆ ಹಣ ಜಮಾ ಆಗುತ್ತೆ ಯಾವೆಲ್ಲ ಮಹಿಳೆಗೆ ಜಮಾ ಆಗೋದಿಲ್ಲ ಹಾಗೆ ಇಪ್ಪತ್ತನೇ ಕಾಂಗ್ರೆಸ್ ಹಣ ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಬಂದಿಲ್ಲ ಅವ್ರು ಏನ್ ಮಾಡಬೇಕು ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ತಿಳಿಸಿಕೊಡ್ತೀನಿ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೇನೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದು ಸ್ನೇಹಿತರೆ ಇಲ್ಲಿ ಗ್ರಹಶ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂದ್ರಹಣ ಕೊನೆಗೂ ಬಿಡುಗಡೆ ಆಗಲು ಶುರು ಹೌದು ನಿನ್ನೆ ಸೋಮವಾರ ತಾರೀಕು ಮೂವತ್ತರಿಂದ ಇಪ್ಪತ್ತೊಂದನೇ ಕಂದ್ರಹಣ ರಾಜ್ಯದ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಡಿಬಿಟಿ ಮೂಲಕ ಜಮಾ ಆಗಲು ಶುರು ಆಗಿದೆ ಹೌದು ಯಾಕೆಂದ್ರೆ ಇಲ್ಲಿ ಸ್ವಲ್ಪ ಜನ ಮಹಿಳೆಯರು ಇಪ್ಪತ್ತೊಂದನೇ ಕಂದ್ರ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನು ಮಾಡ್ತಾನೆ ಇದ್ದಾರೆ ಹೌದು ನೀವು ಇಲ್ಲಿ ಕೇಳಬಹುದು ಯಾವೆಲ್ಲ ಮಹಿಳೆಗೆ ಜಮಾ ಆಗಿದೆ ಎಲ್ಲ ಜಿಲ್ಲೆಯ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆಯಾ ಅಂತ ಇಲ್ಲ ಸ್ನೇಹಿತರೆ ಇಲ್ಲಿ ಹಂತ ಹಂತವಾಗಿ ರಾಜ್ಯದ ಎಲ್ಲ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಮಾಡಲು ಶುರು ಮಾಡ್ತಿದ್ದಾರೆ ಹೌದು ನಿನ್ನೆ ಸೋಮವಾರ ಮೂವತ್ತರಿಂದ ಇಪ್ಪತ್ತೊಂದನೇ ಕಂದ್ರ ಹಣ ಎಫ್ ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆಗೆ ಹಣ ಬಿಡುಗಡೆ ಆಗಿದೆ ಸೊ ಆದ್ದರಿಂದ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆಯಿಂದ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಡಿಬಿಟಿ ಮೂಲಕ ನಿನ್ನೆಯಿಂದ ಜಮಾ ಆಗಲು ಶುರು ಆಗಿದೆ ಸೊ ಇಲ್ಲಿ ಕೇವಲ ಐದು ಸಾವಿರ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಮಾತ್ರ ಗೃಹರಶ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಾಂತಿ ಹಣ ಜಮಾ ಆಗಿರುವಂತದ್ದು ಇಲ್ಲಿ ರಾಜ್ಯ ಸರ್ಕಾರ ಹಂತ ಹಂತವಾಗಿ ಇಪ್ಪತ್ತೊಂದನೇ ಕಂದ್ರಿ ಹಣ ರಾಜ್ಯದ ಎಲ್ಲಾ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಮಾಡಲು ಶುರು ಮಾಡ್ತಿದ್ದಾರೆ ಹೌದು ಇದೇ ತಿಂಗಳ ಹತ್ತನೇ ತಾರೀಕಿನ ಒಳಗಾಗಿ ಇಪ್ಪತ್ತೊಂದನೇ ಕಾಂತಿ ಹಣ ರಾಜ್ಯದ ಎಲ್ಲ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮ ಆಗುವಂಥದ್ದು ಸೊ ಹಾಗಾದ್ರೆ ಇಲ್ಲಿ ನೀವು ಕೇಳಬಹುದು ನಿನ್ನೆ ಸೋಮವಾರ ಜಿಲ್ಲೆಯ ಬ್ಯಾಂಕಿನ ಅಕೌಂಟ್ ಗೆ ಇಪ್ಪತ್ತೊಂದನೇ ಕಂದ್ರ ಹಣ ಜಮಾ ಆಗಿದೆ ಅಂತ ಸೊ ಇಲ್ಲಿ ಕೆಲವೊಂದು ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ರ್ಯಾಂಡಮ್ ಆಗಿ ಕೇವಲ ಐದು ಸಾವಿರ ಮಹಿಳೆಯ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗಿದೆ ಈ ಒಂದು ಜಿಲ್ಲೆ ಅಂತ ಇಲ್ಲ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಕೇವಲ ಐದು ಸಾವಿರ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತೊಂದನೇ ಕಂದ್ರ ಹಣ ಜಮಾ ಆಗಿದೆ ಹೌದು ಸ್ನೇಹಿತರೆ ಇದು ಪಕ್ಕ ಮಾಹಿತಿ ಆಗಿರುತ್ತೆ ನಿನ್ನೆ ಸೋಮವಾರ ಮೂವತ್ತರಿಂದ ಇಪ್ಪತ್ತನೇ ಕಂದ್ರ ಹಣ ಬಿಡುಗಡೆ ಆಗಲು ಶುರುವಾಗಿರುವಂಥದ್ದು ಸೊ ಒಂದು ವೇಳೆ ನಿಮಗೆ ಇಪ್ಪತ್ತನೇ ಕಂದ್ರ ಹಣ ಬಂದಿಲ್ಲ ಅಂತ ಚಿಂತೆ ಪಡಿಬೇಡಿ ಇದೇ ಜುಲೈ ಹತ್ತನೇ ತಾರೀಕಿನ ಒಳಗಾಗಿ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುವಂತದ್ದು ಸೊ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಾಂತಿ ಹಣ ಜಮಾ ಆಗಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಯಾವುದೇ ಮಹಿಳಾ ಮತ್ತು ಮಕ್ಕಳ ಕನ್ನಡ ಇಲಾಖೆಗೆ ಭೇಟಿ ಕೊಡುವ ಅವಶ್ಯಕತೆ ಇಲ್ಲ ಒಂದು ಒಂದು ವಾರದಿಂದ ಹತ್ತಿನ ವೇಟ್ ಮಾಡಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೂ ಇಪ್ಪತ್ತನೇ ಕಾಂದ್ರಿ ಹಣ ಜಮಾ ಆಗುವಂತದ್ದು ಸೊ ಒಂದು ವೇಳೆ ನಿಮಗೆ ಇಪ್ಪತ್ತನೇ ಕಾಂದ್ರಿ ಹಣ ಜಮಾ ಆಗಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಅಥವಾ ನೀವು ಯಾರಾದರೂ ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ರೆ ನಿಮ್ಗೆ ಇಪ್ಪತ್ತನೇ ಕಂದ ಹಣ ಬರುವುದಿಲ್ಲ ಸೊ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ಹಣ ಬಂದಿಲ್ಲ ಅಂದ್ರೆ ಒಮ್ಮೆ ನಿಮ್ಮ ಬ್ಯಾಂಕಿನ ಪಾಸ್ಬುಕ್ ಅಥವಾ ಪೋಸ್ಟ್ ಆಫೀಸ್ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆಯಾ ಇ ಕೆವಿ ಸಿ ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯೋ ಆ ನಂಬರ್ ಏನಾದರೂ ಹಾಳಾಗಿದೆಯೋ ಲಿಂಕ್ ಆಗಿದೆ ಕರೆಕ್ಟ್ ಆಗಿ ರನ್ನಿಂಗ್ ಅಲ್ಲಿ ಇದೆಯಾ ಒಮ್ಮೆ ಚೆಕ್ ಮಾಡಿಕೊಳ್ಳಿ ಸ್ನೇಹಿತರೆ ಯಾಕೆಂದ್ರೆ ಬ್ಯಾಂಕಿನ ಅಕೌಂಟ್ ಅಪ್ಡೇಟ್ ಮಾಡ್ತಾನೆ ಇರಬೇಕು ಹಾಗೆ ನಿಮ್ಮ ಆಧಾರ್ ಕಾರ್ಡ್ ಪಡೆದುಕೊಂಡು ಹದಿನೈದು ವರ್ಷ ಆಗಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಿ ಯಾವ್ದು ಆಧಾರ್ ಕಾರ್ಡನ್ನು ಪಡೆದುಕೊಂಡು ಹದಿನೈದು ವರ್ಷ ಆರೀಸ್ ಕೂಡ ಅಪ್ಡೇಟ್ ಮಾಡಲು ಅವರಿಗೆ ಸರ್ಕಾರದ ಯಾವುದೇ ಸ್ಕೀಮ್ಗಳ ಹಣ ಜಮಾ ಆಗುವುದಿಲ್ಲ ಯಾಕೆಂದರೆ ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಡಿ ಮೂಲಕ ಹಣ ಜಮಾ ಆಗುವುದು ಸೊ ಅದರಿಂದ ಪ್ರತಿಯೊಬ್ಬ ಮಹಿಳೆ ಕೂಡ ತಮ್ಮ ಅದರ ಕಡನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು ಸೊ ಹಾಗೆ ಇವತ್ತು ಮಂಗಳವಾರ ತಾರೀಕು ಒಂದರಂದು ಯಾವೆಲ್ಲ ಮಹಿಳೆಯರಿಗೆ ಇಪ್ಪತ್ತನೇ ಕಂದ್ರ ಹಣ ಜಮಾ ಆಗುತ್ತೆ ಅಂದ್ರೆ ಬಾಕಿ ಉಳಿದ ಎಲ್ಲ ಮಹಿಳೆಯರಿಗೂ ಹಂತ ಹಂತವಾಗಿ ಇಪ್ಪತ್ತನೇ ತಾಂತ್ರಿ ಹಣ ಜಮಾ ಆಗುವುದು ಸೊ ಒಂದು ವೇಳೆ ಇವತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತನೇ ಕಂತ್ರಿ ಹಣ ಬಂದಿಲ್ಲ ಅಂದ್ರೆ ಒಂದು ವಾರದಿಂದ ಹತ್ತಿನ ವೇಟ್ ಮಾಡಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೂ ಇಪ್ಪತ್ತನೇ ಕಾಂತ್ರಿ ಹಣ ಜಮಾ ಆಗುವಂತದ್ದು ಸೊ ಇದಾಗಿತ್ತು ಇವತ್ತಿನ ಗ್ರೀಷ್ಮಿ ಯೋಜನೆಯ ಇಪ್ಪತ್ತನೇ ಹಣಕ್ಕೆ ಸಂಬಂಧಪಟ್ಟಂತೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಆಗಿರುತ್ತೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರೀಷ್ಮಿ ಯೋಜನೆ ಹಣ ಪಡುತ್ತಿರುವ ಎಲ್ಲ ಮಹಿಳೆಯರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸಪ್ ಮೂಲಕ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್